ಹಾವೇರಿ ಜಿಲ್ಲೆಯ ಜನತೆಗೆ ಸಂಚಾರಿ ಬೀರಪ್ಪ ಮಾಡುವ ನಮಸ್ಕಾರಗಳು. ಹಾವೇರಿ ಜಿಲ್ಲೆಯ ಬಾಡಗ್ರಾಮ ಕನಕದಾಸರ ಜನ್ಮಸ್ಥಳ. ಕನಕದಾಸರ ಸವಿನೆನಪಿಗಾಗಿ ಬಾಡಗ್ರಾಮದಲ್ಲೊಂದು ರಮಣೀಯವಾದ ಅರಮನೆ ಕಟ್ಟಲಾಗಿದೆ. ವಿಜಯನಗರ ಶೈಲಿಯಲ್ಲಿ ಕಟ್ಟಲಾಗಿರುವ ಈ ಅರಮನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಕನಕದಾಸರ ಬದುಕಿನ ಪ್ರಮುಖ ಸಂಗತಿಗಳನ್ನಿಲ್ಲಿ ಚಿತ್ರ ಸಹಿತ ವಿವರಿಸಲಾಗಿದೆ.
ಕಸಿ
ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಕಟ್ಟಲಾಗಿರುವ ಈ ಅರಮನೆಯು ಪ್ರವಾಸಿಗರನ್ನ ಇತಿಹಾಸದ ವೈಭವಕ್ಕೆ ಕರೆದೊಯ್ಯುತ್ತದೆ.
ಅರೆ
ಅರಮನೆಯ ಸುತ್ತಲೂ ಕೆಂಪು ಕಲ್ಲುಗಳ ಬೃಹತ್ ಗೋಡೆಗಳು, ಮಹದ್ವಾರದಲ್ಲಿ ಸ್ವಾಗತಕ್ಕೆ ನಿಂತ ದ್ವಾರಪಾಲಕರು, ಸುತ್ತಲೂ ಹಸುರನುಟ್ಟ ನೆಲ ಎಲ್ಲವೂ ಆಕರ್ಷಕವಾಗಿ ಕಾಣುತ್ತದೆ, ತಲ್ಲಣಗೊಳಿಸುತ್ತದೆ ಮನಸ್ಸನ್ನು.
ಸುತ್ ಹನ
ಹದಿನಾರನೇ ಶತಮಾನದ ಕನಕದಾಸರ ಜೀವನದ ಸಾದೃಶ್ಯಗಳನ್ನ ಕಣ್ತುಂಬಿಕೊಳ್ಳುವುದೇ ಭಾಗ್ಯದ ಕೆಲಸ.
ಇ
ಇತಿಹಾಸದ ಹಪಹಪಿ ಇರುವ ಅದೆಷ್ಟೋ ಮನಸ್ಸುಗಳ ನೆಚ್ಚಿನ ತಾಣವೂ ಇದಾಗಿದೆ.
ಇದೆ
ತಿಮ್ಮಪ್ಪ ನಾಯಕನೊಬ್ಬ ಕನಕದಾಸರಾಗಿ ಬದಲಾಗಿದ್ದೇ ಇತಿಹಾಸದ ರೋಚಕತೆ. ಆ ಇತಿಹಾಸ ನಮ್ಮೊಳಗಿನ ಅಂತರಾತ್ಮವನ್ನ ಬೆಳಗಿಸುತ್ತದೆ.
ಕನ್
ಕನ್ನಡದ ಸರಳ ಸಾಹಿತ್ಯದ ಮೂಲಕ ಸಮಾಜದ ಡೊಂಕುಗಳನ್ನೆಲ್ಲ ತಿದ್ದಿ ಕೀರ್ತನೆಗಳನ್ನ ಬರೆದು ಭಕ್ತಿಯೇ ಬದುಕಿನ ಪರಮ ಮಾರ್ಗವೆಂದು ಜಗದಗಲ ಸಾರಿದವರು ನಮ್ಮ ಕನಕದಾಸ.
ಸರು
ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಎಂದ ಸಂತನಿಗಾಗಿ ಕಣ್ಮನ ಸೆಳೆಯುವ ಅರಮನೆ ನಿರ್ಮಿಸಲಾಗಿದೆ.
ಇದೆ
ಇಲ್ಲೊಂದು ಸಣ್ಣ ಪುಸ್ತಕದ ಮಳಿಗೆಯೂ ಕೂಡ ಇದೆ. ಅಲ್ಲಿ ನಿಮಗೆ ಶೇಕಡ ಮೂವತ್ತರಷ್ಟು ರಿಯಾಯಿತಿ ಕೂಡ ಲಭ್ಯವಿದೆ. ಅರಮನೆಯ ಗೋಡೆಗಳೊಳಗೆ ಕಣ್ಣು ಹಾಯಿಸಿದಷ್ಟು ಅಭೇದ್ಯವಾಗಿ ಗ್ರಾನೈಟ್ ಕಲ್ಲುಗಳಲ್ಲಿ ಕನಕದಾಸರ ಕೀರ್ತನೆಗಳನ್ನ ಕೆತ್ತಲಾಗಿದೆ. ಆ ಕೀರ್ತನೆಗಳನ್ನ ಓದಿದೊಡೆ ಇಳಿಸಿ ಬಿಡಬಹುದು ಮನದ ಭಾರ.
ಆ ಅನ
ಅರಮನೆಯನ್ನ ಪ್ರವೇಶಿಸಿದರೆ ಕೃತಿ ರಚನೆಯಲ್ಲಿ ತೊಡಗಿರುವ ಕನಕದಾಸರ ಪುತ್ಥಳಿಯಂತೂ ಅತಿ ಅದ್ಭುತವಾಗಿದೆ.
ಅರೆ
ಅರಮನೆಯ ಪ್ರತಿ ಗೋಡೆಗಳ ಮೇಲೆ ಕನಕದಾಸರ ಜೀವನದ ಚರಿತ್ರೆಯ ವರ್ಣಚಿತ್ರಗಳು ಆಕರ್ಷಕವಾಗಿ ಮೂಡಿದೆ. ಇವು ಇತಿಹಾಸದ ಕಡೆ ಗಮನ ಸೆಳೆಯುವಂತೆ ಮಾಡುತ್ತದೆ. ಈ ಅರಮನೆಯ ಒಂದೊಂದು ಗೋಡೆಗಳೊಳಗೆ ಒಂದೊಂದು ಕನಕದಾಸರ ಸಂದೇಶಗಳಿವೆ, ತತ್ವ ಪದಗಳಿವೆ.
ಈ
ಅವು ಕತ್ತಲೆಯ ಬದುಕಿಗೆ ಬೆಳಕಿನಂತಿವೆ. ವರಾಂಡಾದ ವೈಭವ ಸವಿದು ಇನ್ನೂ ಒಳ ಹೊಕ್ಕರೆ ಒಂದು ಸುಂದರ ಸಭಾಂಗಣ. ಅದು ಸುಂದರಿಯರು ಮಾಡುತ್ತಿದ್ದ ನೃತ್ಯವನ್ನ ಆಸ್ವಾದಿಸುತ್ತಾ ಕಾಲ ಕಳೆಯುತ್ತಿದ್ದ ರಾಜರ ಸಭಾಂಗಣ. ಸಭಾಂಗಣದ ಎದುರು ಬದುರಿನ ಮಹಡಿಯ ಗ್ಯಾಲರಿಯಲ್ಲಿ ರಾಜಪರಿವಾರ ಕುಳಿತು ನೃತ್ಯವನ್ನ ನೋಡುತ್ತಿದ್ದರು ಎಂಬುದಕ್ಕೆ ದಾಖಲೆಗಳಿವೆ.
ಕಣ್
ಕಣ್ಣಿಗೆ ಕಟ್ಟುವಂತೆ ಮನಸ್ಸಿಗೆ ಉಲ್ಲಾಸ ನೀಡುತ್ತದೆ ಈ ಮನಮೋಹಕ ಸಭಾಂಗಣ. ಅರಮನೆಯಲ್ಲಿ ನಾನಿಟ್ಟ ಪ್ರತಿ ಹೆಜ್ಜೆಗಳು ಹೆಮ್ಮೆ ಎನಿಸಿತ್ತು. ಕಾರಣ ಕನ್ನಡದ ಅದ್ವಿತೀಯ ಸಂತ ಕನಕದಾಸರಿಗಾಗಿ ಕಟ್ಟಿದ ಅರಮನೆಯದಾಗಿ ನೀವೆಲ್ಲರೂ ನೋಡಲೇಬೇಕಾದ ತಾಣ ಇದಾಗಿದ್ದು, ಬಿಡುವಿನ ಸಮಯದಲ್ಲಿ ಬಾಡದೆಡೆಗೆ ನಿಮ್ಮ ಪಯಣ ಬರಲೆನ್ನುವುದು ನಮ್ಮ ಆಶಯ.
ನೀತು ಯ.
ಮತ್ತಷ್ಟು ಹೆಚ್ಚಿನ ಐತಿಹಾಸಿಕ ವಿಡಿಯೋಗಳಿಗಾಗಿ ನನ್ನ ಪೇಜನ್ನ ಫಾಲೋ ಮಾಡ್ಕೊಳ್ಳಿ.
ಮಾನಾಪಮಾನಗಳು ಅವನ ಕೃಪೆಯೆಂದವನು, ತನ್ನೆಡೆಗೆ ದೇವರನು ತಿರುಗಿಸಿಕೊಂಡವನು. ಜಗದ ನೋವ ಪದ ಮಾಡಿ ಹಾಡಿದವನು. ಏ ಜಗದ ನೋವ ಪದ ಮಾಡಿ ಹಾಡಿದವನು. ಎಲ್.